Madura Agritechಗೆ ಸ್ವಾಗತ. ಇವತ್ತು ನಾವೊಂದು ಕ್ಯಾಬೇಜ್ ಪ್ಲಾಟಲ್ಲಿ ಇದ್ದೀವಿ, ಕೋಸು ಪ್ಲಾಟಲ್ಲಿ. ಇದರಲ್ಲಿ ಏನಪ್ಪ ಅಂದರೆ ಕೋಸಲ್ಲಿ ನಿಮಗೆ ಶೆಕಿಂಗ್ ಪೆಸ್ಟ್ ಅಂತ ಹೇಳ್ತೀವಿ, ಅದು ಬರುತ್ತೆ. ಆಮೇಲೆ DBM ಅಂತ ಹೇಳ್ತೀವಿ, ಡೈಮಂಡ್ ಬ್ಲ್ಯಾಕ್ moth ಅಂತೇಳಿ ಈ ಥರ ಹೋಲ್ ಮಾಡುತ್ತೆ. ಇದು ಜಾಸ್ತಿ ನಾವು ಕಂಡುಬರುತ್ತೆ. ಅದಕ್ಕೇನಪ್ಪ ಅಂದರೆ ನೀವು ರೆಗ್ಯುಲರಾಗಿ ಸರಿಯಾದ ಔಷಧಿಗಳನ್ನ ಉಪಯೋಗಿಸ್ಬೇಕಾಗುತ್ತೆ. ಇದು ಅಲ್ಟ್ರಾ 2 ಬಂದ್ಬಿಟ್ಟು ಈ ಗಿಡ ಮುದುರಾಗುತ್ತಲ್ಲ, ಶೆಕಿಂಗ್ ಪೆಸ್ಟ್ಗೆಲ್ಲ ಇದು ಕಂಟ್ರೋಲ್ ಆಗುತ್ತೆ. ಹಾಗೆ ಇದು ಮಾರ್ಕರ್ ಬಂದ್ಬಿಟ್ಟು ವೈಟ್ ಫ್ಲೈಸು, ಜಾಸಿಡ್ಸ್, ಅಫಿಡ್ಸ್ ಏನಿದಾವೆ ಅದನ್ನು ಕಂಟ್ರೋಲ್ ಮಾಡುತ್ತೆ. ಹಾಗೆ ಎಕ್ಸಾನ್ ಬಂದ್ಬಿಟ್ಟು ಡೈಮಂಡ್ ಬ್ಲ್ಯಾಕ್ moth ಅಂತ ಹೇಳ್ತೀವಿ, ಇದನ್ನು ನಾವು ಕಂಟ್ರೋಲ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಸೊ ಇದನ್ನು ಹೊಡೆಯೋದ್ರಲ್ಲಿ ಏನಪ್ಪ ಅಂದರೆ ನಿಮಗೆ ಎಲೆಗಳಾಗಲಿ, ಎಲೆಗಳು ನೋಡ್ಬೋದು ನೀವು, ಎಲೆಗಳು ನೀಟಾಗಿ ಬರ್ತಾ ಇದ್ದಾವೆ. ಆಮೇಲೆ ಇದರಲ್ಲಿದ್ದು ಏನಾಗುತ್ತೆ, ಕ್ಲೋರೋಫಿಲ್ ಸಿಂಥೆಸಿಸ್ ಆಗಿ ಹೂವು ನಿಮಗೆ ಬರ್ತಕ್ಕಂಥ ಕೋಸಿನ ಇದು ಏನಿದೆ ಸೈಜ್ ಆಗಲಿ ಒಳ್ಳೆ ಕ್ವಾಲಿಟಿ ಸೈಜ್ ಕೂಡ ಬರುತ್ತೆ. ಹಾಗೆ ರೈತ ಬಂಧುರಲ್ಲಿ ಕೇಳ್ಕೊಳೋದೇನಪ್ಪ ಅಂದರೆ ನೀವು ಸರಿಯಾದ ನಿರ್ವಹಣೆ ಮಾಡೋದ್ರಲ್ಲಿದ್ದ ಕೋಸ.